ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಹಾಲಿ ಅಧ್ಯಕ್ಷರು ಮತ್ತು ಸುಮಾರು ಇಪ್ಪತ್ತೈದು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ ಅಕ್ಮಲ್ ಪಾಷಾ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ಇನ್ನು ತಾವು ಒಂದು ರಾಷ್ಟ್ರೀಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿ ಈ ಭಾಗದ ಜನರಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಕೊಟ್ಟಿದ್ರಿ. ಆ ಒಂದು ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಅಕ್ಮಲ್ ಪಾಷ ಅಂತೇಳಿ. ನಾನು ಸೋಮವಾರಪೇಟೆ ಮೈನಾರಿಟಿ ಬ್ಲಾಕ್ ಅಧ್ಯಕ್ಷನಾಗಿದ್ದೀನಿ. ನನ್ನ ಊರು ಬಂದು ಶನಿವಾರ ಸಂತೆ. ಶನಿವಾರ ಸಂತೆಯಲ್ಲಿ ವಾಸವಿದ್ದು ಸಾಮಾಜಿಕವಾಗಿ ಕಾಂಗ್ರೆಸ್
ಪಕ್ಷದೊಂದಿಗೆ
ಪಕ್ಷದೊಂದಿಗೆ ಗುರುತಿಸ್ಕೊಂಡು ನನ್ನ ಗುರುತು ಪರಿಚಯ ಮಾಡಿ ನನಗೆ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದಲ್ಲಿ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ನಮ್ಮ ಹಿರಿಯರಿಗೆ ಅದು ಧನ್ಯವಾದಗಳು. ಹಾಗೆಯೇ ಸಾಮಾಜಿಕವಾಗಿ ನಾವು ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷದಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ವಿ.
ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರಿ. Yes sir,
ಈಗ ನಾವು ಒಂದರಿಂದ ಒಂದೂವರೆ ವರ್ಷ ಆಯಿತು ನನಗೆ ಈ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು.
ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ಪಾದಾರ್ಪಣೆಯನ್ನು ಮಾಡಿರಿ, ಹೇಗೆ ಒಂದು ಪ ರಾಜಕೀಯ ಪಕ್ಷವನ್ನು ಸೇರ್ ಸೇರ್ಪಡೆಯಾದ್ರಿ?
ಸರ್, ನನಗೆ ಓಟಿನ ಹಕ್ಕು ಯಾವಾಗ ಬಂತು ಅವತ್ತಿಂದನೂ ನಾನು ಹದಿನೆಂಟು ವರ್ಷ ತುಂಬಿದ ಮೇಲೆ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರೋದು.
Yes sir,
Congress ಪಕ್ಷಕ್ಕೆ ನಾವು ಓಟ್ ಹಾಕ್ಕೊಂಬಂದಿರೋದು, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಲ್ಲೇ ನಾವು ಮುಂದುವರಿತಾ ಇರೋದು. ಆದರೂ ಮಧ್ಯದಲ್ಲೇ ಒಂದು ಮೂರ್ನಾಲ್ಕು ವರ್ಷ ಜೆ ಡಿ ಎಸ್ ಪಕ್ಷಕ್ಕೆ ಹೋಗಿದ್ವಿ. ಅದ್ರ ಮೇಲೆ ಮತ್ತೆ ನಾನು ನಮ್ಮ ತಾಯಿ ಪಕ್ಷ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಬಂದು ಈ ಕಾಂಗ್ರೆಸ್ ಪಕ್ಷದಲ್ಲೇ ನಾವು ಮುಂದುವರಿತಾ ಇದ್ವಿ.
yes sir. Sir, ಈ ಒಂದು ರಾಜಕೀಯಕ್ಕೆ ಬರುವಂತಹ ಸಂದರ್ಭದಲ್ಲಿ ತಮಗೆ ಒಂದು ಪ್ರೋತ್ಸಾಹಿಸಿ ತಮ್ಮನ್ನ ಕರೆತಂದಂಥ ಒಂದು ಆದರ್ಶ ವ್ಯಕ್ತಿ ಯಾರು ತಮಗೆ?
ಇಲ್ಲ ಸರ್, ಆ ರೀತಿ ಆದರ್ಶ ಆದರ್ಶ ವ್ಯಕ್ತಿ ಯಾರು ಇಲ್ಲ. ಕಾಂಗ್ರೆಸ್ ಪಕ್ಷನೇ ಆದರ್ಶ ನಮಗೆ.
ಹ್ಮ್ ಆ ಒಂದು ಪಕ್ಷದ ಸಿದ್ಧಾಂತಗಳನ್ನು ನೋಡಿ.
ಆ ಸಿದ್ಧಾಂತಗಳನ್ನು ಒಪ್ಪಿ ನಾವು ಆ ಪಕ್ಷದಲ್ಲೇ ನಾವು ಕೆಲಸ ಮಾಡ್ತಿದ್ವಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯ ಅನ್ನೋದು ತಮ್ಮಿಂದ ಬಂದಿದ್ದ ಅಥವಾ ತಮ್ಮ ತಂದೆಯವ್ರ ಕಾಲದಿಂದ ಬಂದಿದ್ದ, ಹಿಂದೆ ತಮ್ಮ ತಾತನವ್ರ ಕಾಲದಿಂದ ಬಂದಿದ್ದ, ಹೇಗೆ?
ಇಲ್ಲ ಸರ್, ನಮ್ಮ ಫ್ಯಾಮಿಲಿ ಒಳಗೆ ಎಲ್ಲರೂ ಕಾಂಗ್ರೆಸ್ ಪಕ್ಷನೇ.
ಹ್ಮ್
ಆದರೆ ನಾವು ಸಕ್ರಿಯವಾಗಿ ಓಡಾಡ್ಕೊಂಡು ಮಾಡ್ಕೊಂಡು ಯಾರೂ ನಮಗೆ ಇಲ್ಲ, ನಮ್ಮ ಫ್ಯಾಮಿಲಿ ಒಳಗೆ ನಾವು ಏನು ಹೇಳ್ತೀವಿ ಆ ಪಕ್ಷದ ಹಿಂದೆ ಇರ್ತಾರೆ.
ಅಂದರೆ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ತಾವು ಈ ಒಂದು ಪಕ್ಷ ಸೇರ್ಪಡೆಯಾಗಿ ಈ ಒಂದು ಹುದ್ದೆಯಲ್ಲಿ ತಾವು ಇದ್ದೀರಿ ಈಗ.
ಹಾಂ, ಹೌದೌದು, ಇದ್ದೀವಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಇನ್ನು ಸೋಮವಾರಪೇಟೆ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಒಂದು ಅಧ್ಯಕ್ಷರಾಗಿ ಏನೇನೋ ಒಂದು ಕೆಲಸ ಕಾರ್ಯಗಳು ಈ ಒಂದು ಘಟಕದಲ್ಲಿ ಆಗಿದೆ ಸರ್?
ತುಂಬ ಕೆಲಸ ಆಗಿದೆ ಸರ್. ತುಂಬ ನಮ್ಮಿಂದ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಿಂದ ತುಂಬ ಒಂದು ಕೆಲಸಗಳು ನಡೀತಾ ಇದೆ. ಅದು ಯಾವುದೇ ರೀತಿ ಒಂದು ಸಣ್ಣ ವಿಚಾರ, ಯಾವುದೇ ಒಂದು ಕಷ್ಟ ಸುಖಗಳಿಗೆ ಒಂದು ಸ್ಪಂದಿಸೋದಾಗಲಿ, ನಾವೊಂದು ಫೋನ್ ಮಾಡಿದ್ರೆ ಇಮಿಡಿಯೇಟ್ ಸ್ಪಂದಿಸೋದಾಗಲಿ, ಎಲ್ಲ ರೀತಿಯೂ ನಮ್ಮ ಜಿಲ್ಲಾಧ್ಯಕ್ಷರು ಅಷ್ಟೇ ಅದೇ ರೀತಿ ಸ್ಪಂದಿಸ್ತಾ ಇದ್ದಾರೆ. ನಾವು ಆ ರೀತಿಯೇ ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್.
Yes sir. Sir, ಒಂದು ಕಾಂಗ್ರೆಸ್ ಪಕ್ಷ ಅಂದರೆ ಒಂದು ಬಾ ರಾಷ್ಟ್ರೀಯ ಪಕ್ಷ. ಈ ಒಂದು ಪಕ್ಷವನ್ನ ಸಂಘಟನೆ ಮಾಡುವಲ್ಲಿ ಬಹಳ ಒಂದು ಶ್ರಮ ಬೇಕಾಗುತ್ತೆ. ತಮ್ಮ ಒಂದು ಶ್ರಮ ಯಾವ ರೀತಿ ಇತ್ತು ಈ ಒಂದು ಪಕ್ಷಕ್ಕೆ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿಯುವಂತಹ ಸಂದರ್ಭದಲ್ಲಿ?
ಸರ್, ನಾವು ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನಂಗೆ ನಾವು ಯಾವಾಗಲೂ ಈ ಪಕ್ಷದಲ್ಲೇ ಗುರ್ಸ್ಕೊಂಡು ನಾವು ಸಾಮಾಜಿಕವಾಗಿ ಕೆಲಸ ಮಾಡ್ತಾನೆ ಇರ್ತೀವಿ. ನಾವು ಆಗ ಆಗ ಈಗ ಅಂತ ಏನಿಲ್ಲ, twenty four into seven sir, ಯಾವಾಗಲೂ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿರ್ತೀವಿ. ನಾನು ಜನರ ಸೇವೆಯಲ್ಲಿ ಹೆಚ್ಚು ಕಮ್ಮಿ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದಿಂದ ಜನರ ಸೇವೆ ಮಾಡ್ಕೊಂಡೇ ಬಂದಿದ್ದೀವಿ. ಎಲ್ಲ ಅಧಿಕಾರಿ ವರ್ಗದಲ್ಲಿ ಏನಾಗಬೇಕು ಬಡವರು ಬಗ್ಗರಿಗೆ ಆ ರೀತಿಲೂ ಒಳ್ಳೆ ರೀತಿ ನಾವು ಸ್ಪಂದನೆ ಮಾಡಿದ್ದೀವಿ, ಮಾಡ್ತಾನೂ ಬರ್ತಾಯಿದ್ದೀವಿ. ಒಂದು ತಹಸೀಲ್ದಾರ್ ಆಫೀಸ್ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ನಾಡು ಕಚೇರಿ ಆಗಿರಲಿ, ಪ್ರತಿಯೊಂದು ಆ ವಿಚಾರ ಏನು ಕಷ್ಟ ಸುಖಗಳಿಗೆ ಏನು ಸ್ಪಂದಿಸಬೇಕು ಆ ರೀತಿ ಎಲ್ಲ ರೀತಿಯೂ ಸ್ಪಂದಿಸ್ಕೊಂಡು ಬರ್ತಾನೂ ಇದ್ದೀವಿ, ಬಂದಿದ್ದೀವಿ. ಈಗ ಸ ತಹಸೀಲ್ದಾರ್ ಆಫೀಸಲ್ಲಿ ನಮ್ಮ ಮಸೀದಿ ವಿಚಾರವಾಗಿ ಸುಮಾರು ಕೆಲಸಗಳಾಗಬೇಕಿತ್ತು. ಈಗ ರೀಸೆಂಟಾಗಿ ಒಂದು ವೀಕು ಆಗಿಲ್ಲ, ಆ ಕೆಲಸನೂ ಮಾಡಿ ಕೊಟ್ಟಿದ್ದೀವಿ. ತುಂಬ ಅದು ಸಾವಿರಾರು ಕೆಲಸಗಳು, ತುಂಬ ಸಾವಿರಾರು ಕೆಲಸ ಆಗಿದೆ ಅಂದರೆ ಎಲ್ಲ ಹೇಳ್ಕೊಂಡು ಹೋಗೋಕ್ಕಾಗಲ್ಲ, ಅಂದರೂ ನಡೀತಾ ಇದೆ ಸರ್. ಏನೋ ನಮ್ಮ ಕೈಲಾಗಿದ್ದು ಅಳಿಲು ಸೇವೆನ ಜನರಿಗೆ ಮಾಡ್ತಾಯಿದ್ದೀವಿ
ಎಸ್ ಸರ್. ಸರ್, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಸೋಮವಾರಪೇಟೆಯ ಒಂದು ಕ್ಷೇತ್ರದಲ್ಲಿ ಈ ಒಂದು ಸಂಘಟನೆ ಯಾವ ರೀತಿ ಮಾಡ್ತಾ ಇದ್ದೀರಿ ಸರ್?
ಸೊ. ನಾವು <clears throat> ಪ್ರತಿ ಒಂದು ಬ್ಲ್ಯಾಕ್ ಇರ್ತದೆ, ಒಂದು ಘಟಕ ಇರ್ತದೆ, ಆ ಘಟಕಕ್ಕೆ ಹೋಗಿ ನಾವು ಒಂದೊಂದು ಕಮಿಟಿನ ನೇಮಿಸಿದ್ದೀವಿ. ಈಗ ಸೋಮವಾರಪೇಟೆ ಆಗಿರ್ಬೋದು, ಮಾದಾಪುರ ಆಗಿರ್ಬೋದು, ಆ ಒಂದು ಕ್ಷೇತ್ರದಲ್ಲಿ ಒಂದು ಕಮಿಟಿನ ರಚಿಸಿ ಆ ಕಮಿಟಿ ಒಳಗೆ ನಾವು ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ನಾವು ಒಂದು ಸಭೆ ಮಾಡ್ತೀವಿ. ಸಭೆ ಮಾಡಿ ಏನು ಕಷ್ಟ ಸುಖಗಳು, ಆ ಅಹವಾಲು ಹೋಗಿರೋವಂಥದ್ದು ಏನು ವಿಚಾರಗಳಾಗಿದೆ, ಏನು ಆಗಬೇಕಾಗಿದೆ, ಇದನ್ನು ನಾವು ಗಣನೆಗೆ ತಗೊಂಡು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿ ಆ ಎಮ್ ಎಲ್ ಎ ಸಾಹೇಬ್ರಿಂದ ಅವ್ರಿಗೆ ನಾವು ಏನು ಒದಗಿಸ್ಬೇಕು, ಅವ್ರ ಕಷ್ಟ ಸುಖಗಳಿಗೆ ಏನಾಗಬೇಕು ಅವರಿಂದ ನಾವು ಸ ಕುಂದುಗಳ ಪೂರೈಸಲಿಕ್ಕೆ ಮ ಹಾರೈಸ್ತಾ ಇದ್ದೀವಿ.
ಏನು ಕುಂದು ಕೊರತೆಗಳಿದಾವೆ ಅವನ್ನೆಲ್ಲ ಪೂರೈಸಲಿಕ್ಕೆ ತಾವು ಒಂದು ಗಮನವನ್ನು ಹರಿಸ್ತೀರಿ. ತುಂಬ ಸಂತೋಷ ಸರ್. ಸರ್, ಇನ್ನು ಕರ್ನಾಟಕ ಸರ್ಕಾರ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ಈ ಒಂದು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್?
ಸರ್, ಆ ಗ್ಯಾರಂಟಿ ಬಗ್ಗೆ ನಾವು ಹೇಳೋಂಥ ಸೀನೇ ಬರೋಲ್ಲ. ಯಾಕೆ ಅಂತಂದರೆ ಪೂರ್ತಿ ಕೋಟ್ಯಾಂತರ ಜನ ಈ ಗ್ಯಾರಂಟಿನ ತುಂಬ ಈಸಿಯಾಗಿ ತುಂಬ ಅನುಕೂಲವಾಗಿ ಅದನ್ನು ತಗೋತಾ ಇದ್ದಾರೆ, ಸಮರ್ಪಕವಾಗಿ ಬಳಸ್ತಾ ಇದ್ದಾರೆ.
ಸಮರ್ಪಕವಾಗಿ ಬಳಸ್ಕೋತಾ ಇದ್ದಾರೆ.
ಮತ್ತು ಈ ನಮ್ಮ ಸೈಡಲ್ಲಿ ಹಳ್ಳಿಗಾಡು ಪ್ರದೇಶದಲ್ಲಂತೂ ತುಂಬ ಅತಿಯಾಗಿ ಈ ಗ್ಯಾರಂಟಿ ಸ್ಕೀಮ್ಗಳನ್ನು ತಗೋತಾ ಇದ್ದಾರೆ ತುಂಬ. ಮತ್ತೇನು ಹೇಳ್ಬೇಕಂತಂದರೆ ನಮ್ಮ ಭಾಗದಲ್ಲಂತೂ ಈಚೆ ನಮ್ಮ ಈ ತುಂಬ ಬಡವರು ಜಾಸ್ತಿ ಇರೋಂಥ ಭಾಗ ಇದು.
Yes sir.
ಈ ಬಡವರಿಗೆ ತುಂಬ ಅನುಕೂಲವಾಗಿದೆ. ಈ ಈಗ ನಾವು ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತು ಯುವನ ಯುವ ನಿಧಿ ಆಗಿರ್ಬೋದು, ಭಾಗ್ಯಜ್ಯೋತಿ ಆಗಿರ್ಬೋದು, ಎಲ್ಲರೂ ಪೂರ್ತಿ ನೈಂಟಿ ನೈನಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಗೋತಾ ಇದ್ದಾರೆ ಸರ್.
ಗೃಹಲಕ್ಷ್ಮಿ ಆಗಿರ್ಬೋದು, ಭಾಗ್ಯಜ್ಯೋತಿ. ಸರ್, ಇನ್ನು ತಮ್ಮ ಭಾಗದಲ್ಲಿ ಈ ಗೃಹ ಜ್ಯೋತಿ ಯಾವ ರೀತಿ ಅನುಕೂಲಕರವಾಗಿದೆ ಅಂದರೆ ಆ ಒಂದು ಇನ್ನೂರು ಯೂನಿಟ್ ಫ್ರೀಯನ್ನು ಕೊಟ್ಟಂಥ ಒಂದು ಕಂಡ ಕರೆಂಟನ್ನು ಯಾವ ರೀತಿ ಸಮರ್ಪಕವಾಗಿ ಬಳಸ್ಕೊಳ್ತಾ ಇದ್ದಾರೆ?
ಸರ್, ನಮ್ಮ ಭಾಗದಲ್ಲಿ ತುಂಬ ಕಡು ಬಡವರು ಜಾಸ್ತಿ ಇದ್ದಾರೆ, ಇವರಿಗೆ ತುಂಬ ಅನುಕೂಲ ಆಗಿದೆ ಸರ್. ಈಗ ಬಿಲ್ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಬಿಲ್ ಬರ್ತದೆ, ಈ ಕಟ್ಟಕ್ಕೂ ಅವರಿಗೂ ಆಗಂಥ ಜನ ಇದ್ದಾರೆ, ಅವ್ರಿಗೆ ತುಂಬ ಅನುಕೂಲವಾಗಿದೆ ಸರ್. ಸರ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಈ ಕ್ಯಾನ್ವಾಸ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ನಾವೊಂದು ಸ್ಕೀಮು ಒಂದು ಲೆಟ್ರ್ ಕೊಟ್ಟಿದ್ರು, ಒಂದು ಚೀಟಿ. ಇದು ತಗೊಂಡೋಗಿ ಮನೆ ಮನೆಗೆಲ್ಲ ಹಂಚ್ಕೊಂಡು ಬಂದ್ವಿ. ಎಲ್ಲರೂ ನೆಗಾಡ್ತಾಯಿದ್ರು, ನಾವು ಆಯ್ ನೀವೆಲ್ಲಿ ಕೊಡ್ತೀರಾ ಎಲ್ಲಿ ಕೊಡ್ತೀರಾ. ಕೆಲವರು ಈ ಸ್ಕೀಮು ಚೀಟಿ ಏನು ಕೊಟ್ಟಿದ್ರು ಅದು ತಗೊಂಡೋಗಿ ಮನೇಲಿ ಇಟ್ಕೊಂಡು ಜಾಗ್ರತೆಗೆ ಇವತ್ತಿಗೂ ಇಟ್ಟಿದ್ದಾರೆ ತುಂಬ ಜನ.
ಹ್ಞೂ ಹ್ಞೂ
ನಾವು ಅದು ಅದು ಇಟ್ಕೊಂಡ್ರೆ ನಮಗೆ ದುಡ್ಡು ಬರೋದು ಅಂತೇಳಿ. ಆಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಕೆ ಸಾಹೇಬ್ರ ಸರ್ಕಾರ ಬಂದು ಅದು ಏನು ಕೇಳಿಲ್ಲ, ಇವತ್ತೆಲ್ಲರಿಗೂ ಹಾಕಿದ್ದಾರೆ. ಎರಡೆರಡು ಸಾವಿರ ರೂಪಾಯಿ ಎಲ್ಲರ ಮನೆಗೂ ಎಲ್ಲರ ಮನೆ ಬಾಗಿಲಿಗೆ ಹೋಗಿದ್ದಾರೆ. ಆ ಎರಡು ಸಾವಿರ ರೂಪಾಯಿಲಿ ಕೆಲವರು ತುಂಬ ದುಡ್ಡನ್ನು ಬಾಕಿ ಮಾಡಿ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿರಲಿ, ಆಯಿತಾ, ಮತ್ತು ಆಸ್ಪತ್ರೆಗಾಗಿರಲಿ, ತುಂಬ ರೀತಿಲಿ ತುಂಬ ಈ ಟ್ಯಾಬ್ಲೆಟ್ಸ್ ತೊ ಏನು ಮೆಡಿಸಿನ್ ತೊಗೊಳೋದಾಗಿರಲಿ, ಇದಕ್ಕೆಲ್ಲ ತುಂಬ ಉಪಯೋಗ ಆಗ್ತಾಯಿದೆ. ಕೆಲವರು ಆ ದುಡ್ಡು ಉಳಿಸ್ಬಿಟ್ಟು ಮದುವೆ ಸಮೇತ ಮದುವೆ ಖರ್ಚಿಗೆ ಸಮೇತ ಇಡ್ತಾಯಿದ್ದಾರೆ ಇವತ್ತು ಮಕ್ಕಳು ಮದುವೆ ಸಮೇತ ಖರ್ಚಿಗೆ. ಅಂಥ ಪರಿಸ್ಥಿತಿ ಅಂಥ ಪರಿಸ್ಥಿತಿ ಈ ನಮ್ಮ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರ ಇದ್ದಾಗ ಜನಗಳು ಸುಸ್ತಾಗ್ಬಿಟ್ಟಿದ್ರು, ಯಾರಿಗೂ ಏನೇ ಒಂದು ಸ್ಕೀಮ್ ಇತ್ತಿಲ್ಲ, ಏನೂ ಇತ್ತಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡಿಕೊಟ್ಟಿದೆ, ಬಡವರಿಗಂತೂ ತುಂಬ ಅನುಕೂಲ ಮಾಡಿಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ.
ಸರ್, ಇನ್ನು ಶಕ್ತಿ ಯೋಜನೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ತಮ್ಮ ಭಾಗದಲ್ಲಿ ಯಾವ ರೀತಿಯ ಒಂದು ಅಭಿಪ್ರಾಯ ಇದೆ?
ಸರ್, ಶಕ್ತಿ ಯೋಜನೆ ಬಂದ್ಬಿಟ್ಟು ಇನ್ನು ನಮ್ಮ ಭಾಗದಲ್ಲಿ ಬಡವರು ಅಂತಲ್ಲ, ಅದು ಪೂರ್ತಿ ಏನು ಲೇಡೀಸ್ ಏನಿದ್ದಾರೆ ಇವತ್ತು ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ನೀವು ನೋಡ್ಬೋದು, ಬಸ್ ಸ್ಟ್ಯಾಂಡ್ ತುಂಬ ಲೇಡೀಸೇ ಇರ್ತಾರೆ ಇವತ್ತು, ಲೇಡೀಸೇ ಹೋಗ್ತಾರೆ ಜಾಸ್ತಿ. ಇವತ್ತು ತುಂಬ ಅನುಕೂಲ ತಗೋತಾ ಇದ್ದಾರೆ ಲೇಡೀಸು, ಆಯಿತಾ. ಯಾವುದೇ ಯಾವುದೇ ಸರ್ಕಾರ ಹಿಂದೆ ಬಂದಂಥ ಸರ್ಕಾರ ಯಾವುದೇ ಸರ್ಕಾರ ಒಂದು ಕೊಟ್ಟಿಲ್ಲ ಈ ರೀತಿ, ಆಯಿತಾ. ಈ ಕಾಂಗ್ರೆಸ್ ಸರ್ಕಾರ ಬದಲಾಗಿ ಈ ಸ್ಕೀಮ್ಗಳನ್ನ ಕೊಟ್ಟಿದ್ದಾರೆ, ಮುಂದೆನೂ ಈ ಸ್ಕೀಮನ್ನು ಹೀಗೆ ನಡ್ಸ್ಕೊಂಡು ಹೋಗ್ತಾರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್. ಈ ಮಹಿಳೆಗೆ ಮಹಿಳೆಯರಿಗೆ ಏನು ನಮ್ಮ ಸರ್ಕಾರ ಶಕ್ತಿ ಯೋಜನೆ ಕೊಟ್ಟಿದೆ, ಈ ಈ ಯೋಜನೆಯಲ್ಲಿ ಮಹಿಳೆಯರು ನೋಡಿ ಒಂದು ದೇವಸ್ಥಾನಕ್ಕೆ ಹೋಗೋದಾಗಿರಲಿ, ಈಗ ಕೆಲವರು ಇಲ್ಲಿಂದ ಮಂಗ್ಳೂರಿಗೆ ಹೋಗ್ತಾರೆ. ಫಸ್ಟು ಮಂಗ್ಳೂರಿಗೆ ಹೋಗ್ಬೇಕು ಅಂತಂದರೆ ಒಂದು ಮುನ್ನೂರು ರೂಪಾಯಿ ಬೇಕಿತ್ತು ಒಂದು ಸೈಡಿಗೆ, ಬರೋಕ್ಕೆ ಮುನ್ನೂರು ಆರುನೂರು ರೂಪಾಯಿ ದುಡ್ಡಾಯಿತು. ಈಗ ಹೋಗಲಿ ಮಂತ್ರಾಲಯಕ್ಕಾಗಲಿ ಎಲ್ಲೋ ಅದು ದೇವಸ್ಥಾನ ಪೂರ್ತಿ ಈ ತಿರುಪತಿ ಆಗಿರಲಿ, ಈ ಕೆಲವೊಂದು ಜಾಗಕ್ಕೆ ಹೋಗ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಚರ್ಚಿಗೆ ಹೋಗ್ತಾರೆ, ಮಸೀದಿಗೆ ಹೋಗ್ತಾರೆ, ದರ್ಗಾಗಳಿಗೆ ಹೋಗ್ತಾರೆ. ಇವರಿಗೆಲ್ಲರಿಗೂ ಮತ್ತೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಈ ಶಾಲೆ ಏನು ಮಕ್ಕಳಿದ್ದಾರೆ, ಈ ಶಾಲೆ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ನೋಡಿ, ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕು ಮಕ್ಕಳು, ಈ ಪಾಸ್ ಅವರು ಪಾಸ್ ತಗೊಂಡಿದ್ರು ಇಲ್ಲಿಂದ ಏನು ಸೋಮವಾರಪೇಟೆಗೆ ಪಾಸ್ ತಗೊಂಡಿರ್ತಾರೆ. ಈ ಓದೋಕ್ಕೋಸ್ಕರ ಮೈಸೂರಿಗೆ ಹೋಗ್ಬೇಕು ಹೆಣ್ಮಕ್ಳು. ಈ ಹೆಣ್ಮಕ್ಳಿಗೆ ಇಲ್ಲಿಂದ ಹೋಗ್ಬೇಕು ಅಂದರೆ ಒಂದು ಇನ್ನೂರೈವತ್ತು ರೂಪಾಯಿ ಒಂದು ಚಾರ್ಜಸ್ ಇರ್ತದೆ. ಈ ಬಡವ್ರ ಮಕ್ಕಳು ಮೈಸೂರಲ್ಲಿ ಬೆಂಗಳೂರಲ್ಲೆಲ್ಲ ಓದ್ತಾ ಇದ್ದಾರೆ. ಈ ಮಕ್ಳಿಗೆ ಹೋಗೋಕೆ ತುಂಬ ಅನುಕೂಲ ಆಗಿದೆ ಈ ಸ್ಕೀಮ್ ಕೊಟ್ಟು. ಹಾಗಾಗಿ ತುಂಬ ಅಂತಂದರೆ ಅದು ಹೇಳೋಷ್ಟಿರ್ತದೆ ಸರ್. ಇನ್ನು ಮುಂದೆ ನಮ್ಮ ಸರ್ಕಾರ ಇದೇ ರೀತಿ ಈ ಎಲ್ಲ ಈ ಐದು ಗ್ಯಾರಂಟಿಗಳು, ಅದ್ರ ಜೊತೆಗೆ ಇನ್ನೂ ಗ್ಯಾರಂಟಿಗಳನ್ನು ನೆಕ್ಸ್ಟು ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬಂದರೆ ಮತ್ತೊಂದು ಐದು ಗ್ಯಾರಂಟಿ ಹತ್ತು ಗ್ಯಾರಂಟಿ ಕೊಡೋಂಥ ಸ್ಕೀಮ್ ಇದೆ ಸರ್.
Yes sir. Sir, ಇನ್ನು ಮುಖ್ಯವಾಗಿ ತಮ್ಮ ಸ್ಥಳೀಯ ಶಾಸಕರು ಯಾರು ಬರ್ತಾರೆ, ಈ ಒಂದು ಭಾಗಕ್ಕೆ ಯಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಯಾವ ರೀತಿಯ ಯೋಜನೆಗಳನ್ನು ಕೊಟ್ಟಿದ್ದಾರೆ ಸರ್?
ಸರ್, ನಮ್ಮ ಸ್ಥಳೀಯ ಶಾಕ್ ಶಾಸಕರು ಅಂತಂದರೆ ಮಡಿಕೇರಿ ಕ್ಷೇತ್ರ ಬರ್ತದೆ. ಮಡಿಕೇರಿ ಕ್ಷೇತ್ರ ಮಂತರ್ಗೌಡರು, ಡಾಕ್ಟರ್ ಮಂತರ್ಗೌಡರು ಶಾಸಕರು. ಈ ಹನ್ನೆರಡನೇ ತಾರೀಕಿಗೆ ಎರಡು ವರ್ಷ ಆಯಿತು ಅವರು ಶಾಸಕರಾಗಿ. ಎರಡು ವರ್ಷ ಆಗಿರೋದು ಇಪ್ಪತ್ತೈದು ವರ್ಷದಿಂದ ಏನು ಕೆಲಸಗಳಾಗಿತ್ತಿಲ್ಲ ನಮ್ಮ ಶಾಸಕರು ಮಾಡಿರೋದು ಕೆಲಸ. ಇಪ್ಪತ್ತೈದು ವರ್ಷದಿಂದ ಏನು ಕೆಲಸಗಳಾಗಿತ್ತಿಲ್ಲ, ಈ ಎರಡು ವರ್ಷದಲ್ಲಿ ಮಾಡಿ ಮುಗಿಸಿದರು ಅವರು ಶಾಸಕರು. ಇಪ್ಪತ್ತೈದು ವರ್ಷದ ಕೆಲಸ ಈ ಎರಡು ವರ್ಷದಲ್ಲಿ ಮಾಡಿದ್ದಾರೆ ಶಾಸಕರು.
Yes sir.
ಅಂಥ ಒಂದು ಅಭಿವೃದ್ಧಿಯ ಹರಿಕಾರ ಅವರು ತುಂಬ ಕೆಲಸ ಮಾಡಿದ್ದಾರೆ. ಆದರೆ ಏನು ನಮ್ಮ ಬಿ ಜೆ ಪಿ ಸರ್ಕಾರ ಎಮ್ ಎಲ್ ಎಗಳಿದ್ದರು, ಅಪ್ಪಚ್ಚು ರಂಜನ್ ಅಂತ ಎಮ್ ಎಲ್ ಎ ಇದ್ದರು. ಅವರು ಒಂದು ಊರಿಗೆ ಒಂದು ವರ್ಷಕ್ಕೊಂದು ಸತಿನೋ ಎರಡು ಸತಿನೋ ಬರ್ತಾಯಿದ್ದಿದ್ದು. ಅದೇ ನಮ್ಮ ಡಾಕ್ಟರ್ ಮಂತರ್ಗೌಡವರು ವಾರಕ್ಕೊಂದು ಸತಿ ಬರ್ತಾಯಿದ್ದಾರೆ, ಹಳ್ಳಿ ಹಳ್ಳಿಗೆ ವಾರಕ್ಕೊಂದು ಸತಿ ಬರ್ತಾಯಿದ್ದಾರೆ. ಮತ್ತು ಅವ್ರ ಮನೆ ಹತ್ರ ಏನು ಕಷ್ಟ ಸುಖಗಳ ಅಹವಾಲುಗಳನ್ನು ಸ್ವೀಕರಿಸ್ತಾಯಿದ್ದಾರೆ. ಮತ್ತು ತಾಲೂಕು ಪ ಪಂಚಾಯತಿ ಅಲ್ಲೂ ಏನು ಅಹವಾಲುಗಳನ್ನು ಸ್ವೀಕರಿಸ್ತಾ ಇದ್ದಾರೆ. ಏನೇ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನು ಏನೇ ಒಂದು ಫೋನ್ ಮಾಡಿದ್ರು ಇಮಿಡಿಯೇಟು ರೆಸ್ಪಾನ್ಸ್ ಮಾಡಿ ಅದು ಏನು ಕೆಲಸ ಆಗಬೇಕು ಅಂತೇಳಿ ಇಮಿಡಿಯೇಟು ಕೆಲಸನ ಮಾಡಿಸ್ತಾ ಇದ್ದಾರೆ. ಅಂಥ ಒಂದು ನಮಗೆ ಶಾಸಕರು ಸಿಕ್ಕಿದ್ದಾರೆ. ನಮ್ಮ ಕ್ಷೇತ್ರದ ಎಲ್ಲ ಜನಗಳಿಗೂ ಒಂದು ಪುಣ್ಯ ಅಂತಲೇ ಹೇಳ್ಬೋದು
Yes sir. Sir, ಇನ್ನು ಈ ಮಂತರ್ಗೌಡರು ತಮ್ಮ ಒಂದು ಭಾಗದಲ್ಲಿ ಮೂಲಭೂತ ಸೌಕರ್ಯಗಳನ್ನು ರೋಡ್ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಯಾವ ರೀತಿ ಒದಗಿಸಿಕೊಟ್ಟಿದ್ದಾರೆ ಸರ್ ತಮಗೆ?
ಸರ್. ಆ ಏನು ಅದು ಕರೆಂಟ್ ಆಗಿರ್ಬೋದು, ಇದು ಈ ರೋಡ್ ಆಗಿರ್ಬೋದು ಸರ್. ಈಗ ನಮ್ಮ ಮಡಿಕೇರಿ ಟು ದೋಣಿಗಲ್ಲಿಗೆ ಒಂಬೈನೂರು ಕೋಟಿ ಮಂತರ್ಗೌಡ ಅವರೇ ಸ್ಯಾಂಕ್ಷನ್ ಮಾಡಿಸಿ ಬಂದಿರೋದು. ಒಂಬೈನೂರು ಕೋಟಿ ಎಷ್ಟೋ ವರ್ಷಗಳಿಂದ ಪಾಳು ಬಿದ್ದಿದ್ದ ಒಂದು ಒಂದು ರಸ್ತೆ, ಅದನ್ನು ಸ್ಯಾಂಕ್ಷನ್ ಮಾಡಿದ್ರು.
Yes sir.
ಹಾಗೆ ಇಲ್ಲಿ ಕ ಕಬ್ಬಿಣದ ಸೇತುವೆ ಅಂತ ಇದೆ ಐಗೂರು, ಅಲ್ಲಿ ಸೇತುವೆ ಅದೆಷ್ಟೋ ವರ್ಷಗಳಿಂದ ಇಪ್ಪತ್ತೈದು ವರ್ಷದಿಂದ ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ನಾಡ್ದು ಮಾಡ್ತಾರೆ ಅಂತ ಅಂತ ಕಾಯ್ಕೊಂಡು ಕೂತಿದ್ವಿ. ಅದೇ ನಮ್ಮ ಡಾಕ್ಟರ್ ಮಂತರ್ಗೌಡ ಅವರು ಬರೀ ಎರಡು ವರ್ಷ, ಒಂದೇ ಒಂದು ವರ್ಷದಲ್ಲಿ ಸರ್, ಒಂದು ವರ್ಷ ಆಗಿತ್ತು, ಒಂದು ಹೆಚ್ಚು ಕಮ್ಮಿ ಸ್ಯಾಂಕ್ಷನ್ ಮಾಡಿಸಿ ಬಂದಿದ್ದಾರೆ, ಆಯಿತಾ. ಮತ್ತು ಶನಿವಾರ ಸಂತೆ ಅಭಿವೃದ್ಧಿ ಅಷ್ಟೇ, ಸೋಮವಾರಪೇಟೆ ಈ ರೋಡ್ಗಳಂತೂ ಪ್ರತಿ ಒಂದು ರೋಡ್ಗಳು ಎಲ್ಲ ಹೊಸ ರೋಡ್ ಆಗ್ತಾಯಿದೆ, ಆಯಿತಾ. ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತು ಏನೋ ಒಂದು ಕಷ್ಟ ಸುಖ ಅಂತ ಅವ್ರ ಮನೆಗೆ ಹೋಗಿದ ತಕ್ಷಣ ಇಮ್ಮಿಡಿಯೇಟ್ ಸ್ಪಂದಿಸಿ ಆ ಕೆಲಸನ ಆಗಲೇ ಆ ಕ್ಷಣಕ್ಕೆ ಮಾಡಿಕೊಡ್ತಾಯಿದ್ದಾರೆ
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಸೋಮವಾರಪೇಟೆಯ ಸಮಗ್ರ ಅಭಿವೃದ್ಧಿಗಾಗಿ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಒಂದು ಭಾಗದಲ್ಲಿ ಆಗಬೇಕಾಗಿದೆ, ಸರ್ಕಾರ ಯೋಜನೆಗಳನ್ನು ಮಾಡಬೇಕಾಗಿದೆ ಸರ್?
ಸರ್. ಸರ್ಕಾರ ಈಗ ನೋಡಿ, ನಮಗೆ ಶನಿವಾರ ಸಂತೆಯಲ್ಲಿ ಬಸ್ ಸ್ಟಾಪ್ ಇಟ್ಟಿಲ್ಲ, K S R T C bus stop ಇಟ್ಟಿಲ್ಲ. ಇದು ಮಂತರ್ಗೌಡರು ಬಂದು ಈಗ ಕೆಲಸ ಮುಗೀತಾ ಬಂತು, ಇನ್ನು ಸದ್ಯದಲ್ಲಿ ಓಪನ್ ಆಗಿದೆ ಸರ್. ನಮಗೆ ಶ ಸೋಮವಾರಪೇಟೆ ಶನಿವಾರ ಸಂತೆ ಭಾಗಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ.
Yes sir.
ಮತ್ತು ಆಸ್ಪತ್ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳು ಮೇಲ್ದರ್ಜೆಗೆ ಏರಿಸ್ಬೇಕಂತ ಅವಶ್ಯಕತೆ ಇದೆ, ತುಂಬ ಅವಶ್ಯಕತೆ ಇದೆ ನಮ್ಮ ಈಗ. ಯಾಕೆಂದರೆ ಹಳ್ಳಿಗಾಡು ಪ್ರದೇಶದಲ್ಲಿ ಡಾಕ್ಟ್ರುಗಳು ಸ್ವಲ್ಪ ಕಮ್ಮಿ ಇದ್ದಾರೆ, ಅದನ್ನು ಸ್ವಲ್ಪ ಮೇಲ್ದರ್ಜೆಗೆ ಏರಿಸಬೇಕು. ಹಾಗೆ ನಮ್ಮ ಇಲ್ಲಿ ನಾಡು ಕಚೇರಿ ಅಂತ ಇದೆ, ಈ ಸೊ ಸೋಮವಾರಪೇಟೆನೂ ಅಷ್ಟೇ, ಒಂದು ಸರ್ವೆ ಆಫೀಸು, ತಾಲೂಕು ಆಫೀಸ್ ಇದೆ, ಅದು ಒಂದು ಸ್ವಲ್ಪ ಮೇಲ್ದರ್ಜೆಗೆ ಏರಿಸಬೇಕು. ಹಾಗೆ ತುಂಬ ಸುಮಾರು ಕೆಲಸಗಳಿದೆ ಸರ್. ಅದು ಒಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ ಅಂತ ನಮಗೊಂದು ಭರವಸೆನೂ ಇದೆ ಸರ್. ಸರ್, ನಮಗೆ ನಮ್ಮ ಡಾಕ್ಟರ್ ಮಂತರ್ಗೌಡವ್ರಿಗೂ ಇನ್ನೂ ಮೂರು ವರ್ಷ ಕಾಲಾವಕಾಶ ಇದೆ. ಈಗಲೇ ಇಪ್ಪತ್ತೈದು ವರ್ಷದ ಇಲ್ಲದ ಕೆಲಸಗಳು ಈಗ ಮಾಡಿದ್ದಾರೆ. ಈಗ ಸಿ ಟಿ ಸ್ಕ್ಯಾನ್ ಆಗಿರ್ಬೋದು, ಎಮ್ ಆರ್ I scan ಆಗಿರ್ಬೋದು, ನಮ್ಮ ಮಡಿಕೇರಿ ಹಾಸ್ಪಿಟ್ಲು, ಸೋಮವಾರಪೇಟೆ ಹಾಸ್ಪಿಟ್ಲಿಗೆ ಇವೆಲ್ಲ ತಂದಿದ್ದಾರೆ. ಹಾಗೆ ನಾವು ಇನ್ನೂ ಮೂರು ವರ್ಷ ಕಾಲಾವಧಿಲಿ ಅತಿಯಾದ ಕೆಲಸ ಮಾಡ್ತಾರಂತ ನಮಗೂ ಭರವಸೆ ಇದೆ. ಹಾಗೆ ನಮಗೆ ನಾನು ಫಸ್ಟೇ ಹೇಳ್ದಂಗೆ ಮಂತರ್ಗೌಡರವರು ನಮ್ಮ ಈ ಮಡಿಕೇರಿ ಕ್ಷೇತ್ರಕ್ಕೆ ಸಿಕ್ಕಿರೋದೇ ಜನಗಳೊಂದು ಪುಣ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಂಥ ಒಂದು ಹರಿಕಾರ ಅಭಿವೃದ್ಧಿ ಮಾಡಬೇಕು ಅಂದ್ರೆ ಆ ಮಟ್ಟದಲ್ಲಿ ತುಂಬ ನಂಬರ್ ಒನ್ ಅಂತ ಹೇಳ್ಬೋದು. ಹಾಗೆ ಮಾಡ್ತಾಯಿದ್ದಾರೆ. ಇನ್ನು ಕಾಲಾವಕಾಶ ಮುಂದೆ ಮೂರು ವರ್ಷ ಇದೆ. ಈ ಮೂರು ವರ್ಷದಲ್ಲಿ ಮೂವತ್ತು ವರ್ಷದ ಕೆಲಸ ಮಾಡಿ ತೋರಿಸ್ತಾರಂತ ನಮಗೊಂದು ಭರವಸೆ ಇದೆ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ನಮ್ಮ ಮುಂದೆ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ಈ ಒಂದು ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಮತ್ತೆ ತಾವು ಒಂದು ಈ ಭಾಗದ ಜನತೆ ತಮ್ಮನ್ನ ಆಯ್ಕೆ ಮಾಡಿದರೆ, ಪಕ್ಷ ತಮ್ಮನ್ನೇ ಒಂದು ಆಯ್ಕೆ ಮಾಡಿದರೆ, ತಾವು ಜ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಿಲ್ಲಲಿಕ್ಕೆ ತಯಾರಿದರೆ ಹೇಗೆ?
ಸರ್, ಪಕ್ಷ ಏನು ಜವಾಬ್ದಾರಿ ಕೊಟ್ಟರು ಆ ಜವಾಬ್ದಾರಿನ ನಿಭಾಯಿಸೋಕ್ಕೆ ನಾನು ತಯಾರಿದ್ದೇನೆ. ಹಾಗೆ ನನಗೆ ಮತ್ತೆ ಕೆಟಗಿರಿ ಏನು ಬರ್ತದೆ, ಆ ಕೆಟಗಿರಿ ನಮ್ಮ ಕೆಟಗಿರಿ ಬಂದರೆ ನಾನು ಪಕ್ಷ ಏನು ಹೇಳ್ತದೆ ಮತ್ತು ಹಾಗೆ ನಮ್ಮ ಎಮ್ ಎಲ್ ಎ ಸಾಹೇಬರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಮ್ಮ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಜನ ಹೇಗೆ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ಈ ಒಂದು ಭಾಗದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಎಷ್ಟು ಮತಕ್ಷೇತ್ರಗಳು ಬರ್ತವೆ?
ಸರ್. ನಾಲ್ಕು ಮತಕ್ಷೇತ್ರ ಬರ್ತದೆ ಸರ್. ಹಾಗೆ ನಮಗೂ ಅಷ್ಟೇ, ಏನು ನಮ್ಮ ಸರ್ಕಾರ ಏನು ಜವಾಬ್ದಾರಿ ಕೊಡ್ತದೆ ಆ ಜವಾಬ್ದಾರಿನ ನಿಭಾಯಿಸೋಕ್ಕೆ ನಾವಿರ್ತೀವಿ. ಮತ್ತು ನಮಗೆ ಕೆಟಗಿರಿ ಬಂದರೆ ನಾವು ಅದಕ್ಕೆ ಜೆಡ್ ಪಿಗೆ ಆಕಾಂಕ್ಷಿನೇ. ಹಾಗೆ ನಮ್ಮ ಏನು ಈ ಫಸ್ಟ್ ಗ್ಯಾರಂಟಿ ಏನು ತೋರಿಸಿ ನಾವು ಕೊಟ್ಟಿದ್ದೀವಿ, ಈ ಗ್ಯಾರಂಟಿ ಕೊಟ್ಟ ಮೇಲೆ ನಾವು ಎರಡು ಎಮ್ ಎಲ್ ಎನ್ ತಂದಿದ್ದೀವಿ. ಇನ್ನು ಮುಂದೆನೂ ಅಷ್ಟೇ, ಈ ಪೂರ್ತಿ ನಾವು ಜಿಲ್ಲಾ ಪಂಚಾಯತು ಅದು ಇಪ್ಪತ್ತೈದು ವರ್ಷದಿಂದ ಬಿ ಜೆ ಪಿ ಕೈಲಿತ್ತು. ಈ ಸತಿ ನಾವು ಕಾಂಗ್ರೆಸ್ ಕೈಗೆ ನಾವು ಹಿಡಿತ ನಾವು ತಗೋಬೇಕು ಅಂತೇಳಿ ನಾವು ತುಂಬ ಒಂದು ಶ್ರಮಪಟ್ಟು ತರ್ತೀವಿ ಸರ್. ನಾವು ಪೂರ್ತಿ ಜಿಲ್ಲಾ ಪಂಚಾಯತಿ ನಾವು ಕಾಂಗ್ರೆಸ್ ಹಿಡಿತದಲ್ಲಿ ತರ್ತೀವಿ. ಹಾಗೆ ನಾವು ಮತ್ತು ನಮ್ಮ ಎಮ್ ಎಲ್ ಎ ಅವರು ಅಭಿವೃದ್ಧಿ ಏನು ಮಾಡಿದ್ದಾರೆ ಈ ಕೆಲಸದ ಮೇಲೆ ನಾವು ಓಟ್ ಕೇಳ್ಬೋದು ಸರ್. ಓಟ್ ಕೇಳಿ ನಾವು ಗೆಲ್ಲಬೋದು. ನಾವು ಪೂರ್ತಿ ನಾವು ಸೋಮವಾರಪೇಟೆ ಕ್ಷೇತ್ರ ಆಗಿರ್ಬೋದು, ವಿರಾಜಪೇಟೆ ಕ್ಷೇತ್ರ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಪೊನ್ನಣ್ಣನವರು ಅದೇ ರೀತಿ ನಾವು ಉತ್ತೇಜವಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಆ ರೀತಿ ಕೆಲಸ ಕೊಟ್ಟಿದ್ದಾರೆ, ಆ ರೀತಿ ಕೆಲಸ ಮಾಡಿ ನಾವು ಓಟ್ ಕೇಳ್ತಾಯಿದ್ದೀವಿ ಸರ್.
ಸರ್, ಇನ್ನು ಸೋಮವಾರಪೇಟೆ ಜನತೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡ್ತಾರೆ ಅನ್ನುವಂಥ ಭರವಸೆ ತಮಗಿದೆಯಾ ಹೇಗೆ?
ಖಂಡಿತ ಸರ್, ನೂರಕ್ಕೆ ನೂರು ಖಂಡಿತವಾಗಿದೆ. ಯಾಕೆ ಅಂತಂದರೆ ನಾವು ಫಸ್ಟ್ ಹೇಳ್ದಂಗೆ ನಮ್ಮ ಎಮ್ ಎಲ್ ಎ ಅವರು ಮತ್ತು ನಮ್ಮ ಸಿದ್ದರಾಮಯ್ಯನವರು ಹಾಗೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಕೊಡಗು ಜಿಲ್ಲೆಗೆ ಬಂದು ತುಂಬ ಭರವಸೆಗಳನ್ನು ಕೊಟ್ಟೋಗಿದ್ದಾರೆ. ಕೊಡಗುನ ಬೇರೆ ರೀತಿ ಬದಲಾವಣೆ ಮಾಡಬೇಕು ಅಂತ ಹೇಳೋಗಿದ್ದಾರೆ. ಅದೇ ರೀತಿ ನಮ್ಮ ಎಮ್ ಎಲ್ ಎಗಳು ಅದೇ ರೀತಿ ಅನುದಾನನೂ ತರ್ತಾಯಿದ್ದಾರೆ. ಕೊಡಗನ್ನ ನಮ್ಮ ಮಡಿಕೇರಿ ಕ್ಷೇತ್ರನ ಬದಲಾವಣೆಗೆ ತಂದಾಗಿದೆ. ನೈಂಟಿ ಏನು ಐದು ವರ್ಷದ ಎರಡು ವರ್ಷದ ಬ್ಯಾಕ್ ಏನು B J P M L A ಇದ್ದರು, ಆದರೂ ಆ ಎರಡು ವರ್ಷಕ್ಕೂ ಈ ಎರಡು ವರ್ಷಕ್ಕೂ ಹೆಚ್ಚು ಕಮ್ಮಿ ಒಂದು ಏಯ್ಟಿ ಪರ್ಸೆಂಟ್ ಬದಲಾವಣೆ ಆಗಿದೆ ಸರ್. ನೀವು ಹೋಗಿ ನೋಡ್ಬೋದು, ನೀವು ಮಡಿಕೇರಿ ಹಾಸ್ಪಿಟ್ಲಲ್ಲಿ ನೋಡ್ಬೋದು, ಸೋಮವಾರಪೇಟೆ ಹಾಸ್ಪಿಟ್ಲು ನೋಡ್ಬೋದು. ಮತ್ತು ಈಗ ನೋಡಿ ನಮ್ಮ ಶನಿವಾರ ಸಂತೆಯಲ್ಲಿ ಬಸ್ ಸ್ಟ್ಯಾಂಡು ಹೆಚ್ಚು ಕಮ್ಮಿ ಒಂದು ಇತ್ತ ಇಲ್ಲ, ಐವತ್ತು ವರ್ಷ ಆಗಿರ್ಬೋದು, ಇತ್ತ ಇಲ್ಲ. ಈಗ ಅವ್ರು ಬಂದಮೇಲೆ ಬಸ್ ಸ್ಟ್ಯಾಂಡ್ ಆಯಿತು, ತುಂಬ ಅಭಿವೃದ್ಧಿ ಆಯಿತು ಸರ್. ಈ ಅಭಿವೃದ್ಧಿ ಹಿಂದೆಯೇ ನಾವು ಹೋಗಿ ನಾವು ಓಟ್ ಕೇಳ್ತೀವಿ. ಮತ್ತು ಗ್ಯಾರಂಟಿ ಸ್ಕೀಮ್ಗಳನ್ನ ಏನು ತಂದಿದ್ದಾರೆ, ತಗೋತಾ ಇದ್ದಾರೆ, ಆ ಬೇಸ್ ಮೇಲೆ ನಾವು ಹೋಗಿ ನಾವು ಓಟ್ ಕೇಳ್ತೀವಿ ಸರ್.
ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತು ಒಂದು ಮಂತರ್ಗೌಡ ಅವರ ಒಂದು ಅಭಿವೃದ್ಧಿಯನ್ನು ನೋಡಿ ಜನ ಓಟನ್ನು ಹಾಕ್ತಾರೆ ಅನ್ನುವಂಥ ಭರವಸೆ ತಮ್ಮಲ್ಲಿದೆ ಸರ್?
ಖಂಡಿತ ಸರ್, ಖಂಡಿತ
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಒಂದು ರಾಜಕೀಯದ ಜೊತೆಗೆ ಈ ಒಂದು ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ ಸರ್?
ಸರ್.
ನಾವು ಈ ಕಷ್ಟದಲ್ಲಿದ್ದವರಿಗೆ ಕೈ ಎತ್ ಕೈ ಹಿಡಿದು ಎತ್ತೋದಂತ ನಮ್ಮದು ಒಂದು ಜವಾಬ್ದಾರಿಕೆ ಆಗಿದೆ ಸರ್. ಈ ಬಡವರಿಗೆ ಆಗಲಿ, ಕಷ್ಟದಲ್ಲಿದ್ದವರಿಗೇ ನಾವು ಕೈ ಎತ್ತು ಕೈ ಹಿಡಿದು ಎತ್ತಬೇಕು. ಹಾಗಾಗಿ ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ಏನು ಕ್ರೀಡಾಕೂಟದಲ್ಲಾಗಿರ್ಬೋದು, ಇನ್ನು ಇನ್ನು ಕೆಲವರು ಮದುವೆ ಸಹ, ಕೆಲವು ಬಡವ್ರ ಮನೆ ಮದುವೆಗಳಾಗಿರ್ತವೆ, ಕೆಲವರು ಎಲ್ಲೋ ಹಾಸ್ಪಿಟ್ಲಲ್ಲಿ ಇರ್ತಾರೆ ಕಷ್ಟದಲ್ಲಿ ಅಂತೇಳಿ, ಇನ್ನು ಕೆಲವು ಫಂಕ್ಷನ್ಗಳಿರ್ತವೆ. ಈ ಎಲ್ಲ ರೀತಿಯಲ್ಲಿ ನಾವು ಧನ ಪ್ರೋತ್ಸಾಹ ಆಗಿರ್ಬೋದು, ನಮ್ಮ ಪರ್ಸ್ನಲ್ ಆಗಿ ಪ್ರೋತ್ಸಾಹ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಅವರಿಗೆ. ಇನ್ನು ಕೆಲವು ಮಕ್ಕಳು ಓದಂಥ ಮಕ್ಕಳಿಗೆ ಅಷ್ಟೇ, ಒಂದು ಎಜುಕೇಷನಿಗಾಗಿ ಏನೋ ನಮ್ಮ ಕೈಲಾಗಿದ್ದಷ್ಟೊಂದು ಅಳಿಲು ಸೇವೆನ ಮಾಡ್ಕೊಂಡು ಬಂದಿದ್ದೀವಿ ಸರ್. ಮುಂದೆ ಮಾಡಿದೆ ಮಾಡ್ತೀವಿ
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಅದೇ ರೀತಿ ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ತಮ್ಮ ಕ್ಷೇತ್ರದ ಜನತೆಗೆ ಆಗಿರ್ಬೋದು, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಆಗಿರ್ಬೋದು, ತಮ್ಮ ಕ್ಷೇತ್ರದ ಎಲ್ಲ ಜನಕ್ಕೆ, ತಮ್ಮ ಒಂದು ಕ್ಷೇ ಸ್ನೇಹಿತ ಬಳಗಕ್ಕೆ ಯಾವ ರೀತಿ ಒಂದು ಕೃತಜ್ಞತೆಗಳನ್ನು ಈ ಒಂದು ನಮ್ಮ ಮೀಡಿಯಾ ಮೂಲಕ ಹೇಳಲಿಕ್ಕೆ ತಾವು ಬಯಸ್ತೀರಿ ಸರ್?
ಸರ್. ನನಗೆ ಎಲ್ಲರೂ ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಬಂಧು ಬಳಗ ಆಗಿರ್ಬೋದು, ನನ್ನ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ನನ್ನ ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ನಮ್ಮ ಈ ಒಂದು ಅಭಿವೃದ್ಧಿ ನಮ್ಮನ್ನು ಏಳಿಗೆಗೆ ಎಲ್ಲರೂ ಸ್ಪಂದಿಸಿದ್ದಾರೆ. ಹಾಗೆ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೂ ಈ ಟಿ ವಿ ಚಾನಲ್ ಮಾಧ್ಯಮದವ್ರಿಗೂ ನಮ್ಮಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ತುಂಬ ಸಂತೋಷ ಸರ್. ಸರ್, ತ ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕ ಮುಂದೆ ತಮ್ಮ ಒಂದು ಸಾಮಾಜಿಕ ರಂಗದ ವಿಷಯಗಳನ್ನು, ರಾಜಕೀಯ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದಲ್ಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಹಾಲಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀ ಅಕ್ಮಲ್ ಪಾಷಾ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.